ಬದುಕನ್ನು ಅರ್ಥ ಮಾಡಿಕೊಳ್ಳಲು ಅಗತ್ಯವಾದ ಭಾಷೆಯನ್ನ ಎಲ್ಲರೂ ಕಲಿಯಬೇಕು. ಬದುಕಲು ಎಲ್ಲರೂ ನಿತ್ಯ ಜೀವನದಲ್ಲಿ ಭಾಷೆ ಬಳಸ್ತಾರೆ. ಆದರೆ ಬದುಕನ್ನು ಅರ್ಥ ಮಾಡಿಕೊಳ್ಳಲು ಅಗತ್ಯವಾದ ಭಾಷೆ ಕಲಿಯೋದಿಲ್ಲ ಎಂದು ನೀನಾಸಂ ಸಂಸ್ಥೆಯ ಕೆವಿ ಅಕ್ಷರ ಹೇಳಿದರು. ಸಾಗರ ತಾಲೂಕಿನ ಭೀಮನಕೋಣೆಯ ಶ್ರೀ ಲಕ್ಷ್ಮೀನಾರಾಯಣ ಕಲ್ಯಾಣ ಮಂಟಪದಲ್ಲಿ shivamogga ದ ಭಾಮಾ ಶಿಕ್ಷಣ ಮತ್ತು ಸಾಂಸ್ಕೃತಿಕ ವೇದಿಕೆ ರಾಮನಿಲಯ ಕ್ರಿಯೇಷನ್ಸ್ ಏರ್ಪಡಿಸಿದ್ದ ಲಕ್ಷ್ಮೀನಾರಾಯಣ ಕಾಶಿ ರಚಿಸಿದ ಬದುಕಿಗೊಂದು ಭಾಷೆ ಪುಸ್ತಕ ಲೋಕಾರ್ಪಣೆ ಸಮಾರಂಭದಲ್ಲಿ ಕೃತಿ ಪರಿಚಯ ಮಾಡಿ ಮಾತನಾಡಿದರು. ಬದುಕಿಗೊಂದು ಭಾಷೆ ಕೃತಿಯಲ್ಲಿ ಬದುಕಿಗೆ ಅಗತ್ಯವಾದ ಹಲವು ಮೌಲ್ಯಗಳನ್ನು ಕಟ್ಟಿಕೊಡುತ್ತೆ. ಹಾಸ್ಯ ಪ್ರಜ್ಞೆಯ ಧ್ವನಿ ಈ ಕೃತಿಯಲ್ಲಿದೆ. ನಾನು ಮತ್ತು ನನ್ನತನ ಈ ಪುಸ್ತಕದಲ್ಲಿ ಕಂಡುಬರುತ್ತೆ. ಸಾಮುದಾಯಿಕ ಚಿಂತನೆಗೆ ಉದಾಹರಣೆಯಾಗಿದೆ. ಆದ್ರೆ ಹೀಗೇ ಇರಬೇಕು ಎನ್ನುವ ಬೋಧನೆ ಕಂಡುಬರೋದಿಲ್ಲ ಎಂದು ಹೇಳಿದರು.
ಈ ಪುಸ್ತಕ ಎಲ್ಲರ ಮನೆಯನ್ನು ಸೇರಿ ಅವರ ಸಾಮಾಜಿಕ ಜೀವನ, ವೈಯಕ್ತಿಕ ಜೀವನವನ್ನು ಸುಧಾರಿಸುತ್ತೆ ಅಂತ ನಾವೆಲ್ಲ ಭಾವಿಸ್ತಾ ಲಕ್ಷ್ಮೀನಾರಾಯಣ
ದೇವಸ್ಥಾನದಲ್ಲಿ ಯಾವುದೇ ಒಂದು ಪರ್ಜನ್ಯ ಆದರೂ ಸಹ ಅಥವಾ ಶಿವರಾತ್ರಿ ಸಮಯದಲ್ಲೂ ಸಹ ಇಲ್ಲಿ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಸಮಾಜಶಾಸ್ತ್ರದಲ್ಲಿ MA.
ಆಯ್ಕೆಯಲ್ಲಿ, ಮುದ್ರಣದಲ್ಲಿ, ಅದರ ನಕ್ಷೆಯಲ್ಲಿ, ಎಲ್ಲದರಲ್ಲಿಯೂ ಅಕ್ಷರ.
2 ದಶಕಗಳ ಕಾಲ ಜನಶಿಕ್ಷಣ ಯೋಜನೆ ಮೂಲಕ ಅನೇಕ ತರಬೇತಿ ಕಾರ್ಯಗಳನ್ನು ಮಾಡಿ ಸುಮಾರು.